ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಲಕ್ಷ್ಮಣನು ಸುಗ್ರೀವನನ್ನು ಶ್ರೀರಾಮನ ಬಳಿಗೆ ಕರೆದದ್ದು ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಲಕ್ಷ್ಮಣನು ತಾರಾದೇವಿಯಿಂದ ಧರ್ಮ ರಹಸ್ಯ ಗರ್ಭಿತವಾದ ಸಮಾಧಾನದ ಮಾತುಗಳನ್ನು ಕೇಳಿ ಆ ದೇವಿಯ ಮಾತುಗಳನ್ನು ಅಂಗೀಕರಿಸಿ ಸುಗ್ರೀವನ ಮೇಲೆ ಕೋಪವನ್ನು ಬಿಟ್ಟು ಶಾಂತಚಿತ್ತನಾದನು. ಬಳಿಕ ಸುಗ್ರೀವನು ಒದ್ದೆಯಾದ ವಸ್ತ್ರವನ್ನು ಪರಿತ್ಯಾಗ ಮಾಡುವಂತೆ ಭಯವನ್ನು ಬಿಟ್ಟನು. ತನು ತಾನು ಅಲಂಕರಿಸಿಕೊಂಡಿದ್ದ ಪುಷ್ಪ ಸರಗಳನ್ನು ತೆಗೆದುಹಾಕಿ ಗರ್ವವನ್ನು ಬಿಟ್ಟು ಲಕ್ಷ್ಮಣನ ಸಮೀಪಕ್ಕೆ ಹೋಗಿ ವಿನಯ ಗುಣ ಸಂಪತ್ತಿಯುಳ್ಳವನಾಗಿ ಆತನಿಗೆ ಹರ್ಷವನ್ನುಂಟು ಮಾಡುತ್ತಾ ಆತನನ್ನು ಕುರಿತು ಹೀಗೆಂದನು. ಎಲೈ ಲಕ್ಷ್ಮಣ, ಹೋದ ರಾಜ್ಯಾಧಿಪತ್ಯವು ಸಮಸ್ತವಾದ ಐಶ್ವರ್ಯವು ಎಂದಿಗೂ ಕೇಡಿಲ್ಲದ ಕೀರ್ತಿಯು ಶ್ರೀರಾಮನ ಕೃಪೆಯಿಂದ ತಿರುಗಿ ಬಂದವು. ಲೋಕದಲ್ಲಿ ಸಕಲ ಸಚ್ಚರಿತ್ರೆಗಳಿಂದ ಪ್ರಖ್ಯಾತಿ ಪಡೆದ ಆ ಸ್ವಾಮಿಯು ಪರಾಕ್ರಮ ಆ ಸ್ವಾಮಿಯ ಪರಾಕ್ರಮಕ್ಕೆ ಸರಿಯಾದ ಪರಾಕ್ರಮವುಳ್ಳವರು ಯಾರು? ಮಹಾಮಹಿಮೆಯುಳ್ಳ ಧರ್ಮಾತ್ಮನಾದ ಶ್ರೀರಾಮನು ತನ್ನ ಭುಜಬಲ ಪರಾಕ್ರಮಗಳಿಂದ ನನ್ನ ಸಹಾಯವೆಂಬ ನೆಪಮಾತ್ರದಿಂದ ಸಮರದಲ್ಲಿ ರಾವಣನನ್ನು ಕೊಂದು ಸೀತಾದೇವಿಯನ್ನು ಕರೆದುಕೊಂಡು ಬರುವನು. ಮಹತ್ತಾದ ಏಳು ಮರಗಳನ್ನು ಒಂದೇ ಬಾಣದಿಂದ ಕತ್ತರಿಸಿದ ಮಹಾತ್ಮನಿಗೆ ಮತ್ತೊಬ್ಬರ ಸಹಾಯದಿಂದ ಆಗುವ ಕಾರ್ಯವೇನು? ಆತನ ಬಿಲ್ಲು ನಾರಿಯ ಧ್ವನಿಯಿಂದಲೇ ಸಮಸ್ತ ಪರ್ವತ ಸಹಿತವಾದ ಭೂಮಿಯು ನಡುಗುವುದು. ಸಕಲ ಬಲಸಹಿತನಾದ ರಾವಣನನ್ನು ಸಂಹಾರ ಮಾಡುವುದಕ್ಕೆ ಹೋಗುವ ಶ್ರೀರಾಮನ ಹಿಂದೆ ಶ್ರೀರಾಮನ ಹಿಂದೆ ಹೋಗಿ ನಾನು ಆತನ ಕಾರ್ಯಕ್ಕೆ ಸಹಾಯವಾದೆನೆಂಬ ಮಹಾಕೀರ್ತಿಯನ್ನು ಪಡೆಯುವೆನು. ಲಕ್ಷ್ಮಣ, ನಿನ್ನ ಊಳಿಗದವನಾದ ನನ್ನ ಅಪರಾಧವನ್ನು ಸಹಿಸು. ಲೋಕದಲ್ಲಿ ಅಪರಾಧ ಮಾಡದ ಸೇವಕರಾರು ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಪ್ರೀತಿಯಿಂದ ಸುಗ್ರೀವನನ್ನು ಕುರಿತು, ಸುಗ್ರೀವನೇ, ನನ್ನ ಅಣ್ಣನಾದ ಶ್ರೀರಾಮನು ಇಲ್ಲಿಯ ತನಕ ಮಿತ್ರರಿಲ್ಲದವನಾಗಿದ್ದು ಈಗ ವಿನಯ ಸಂಪನ್ನನಾದ ನಿನ್ನಿಂದ ಸನ್ಮಿತ್ರನಾದನು. ನಿನ್ನ ಸತ್ಯಕ್ಕೂ ಮಹಿಮೆಗೂ ಸರಿಯುಂಟೆ? ನೀನು ಕಪಿರಾಜ್ಯಾಧಿಪತ್ಯಕ್ಕೆ ಯೋಗ್ಯನು. ನೀನು ಹೇಳಿದ ಮಾತುಗಳೆಲ್ಲವೂ ಸತ್ಯವಾದವು. ವಾನರೇಂದ್ರ, ಸ್ವಯಂ ಸಮರ್ಥನು ಅಸಹಾಯಶೂರನೂ ಆಗಿದ್ದರೂ ವಿನಯದಿಂದ ಮಾತನಾಡತಕ್ಕವನು.
ನನ್ನ ಅಣ್ಣನನ್ನು ನಿನ್ನನ್ನು ಬಿಟ್ಟರೆ ಇನ್ನು ಯಾರುಂಟು? ದೈವಗತಿಯಿಂದ ನಮಗೆ ನಿನ್ನ ಮಿತ್ರತ್ವವು ದೊರಕಿ ಸಹಾಯವುಂಟಾಯಿತು. ಇನ್ನು ನೀನು ಪ್ರಯಾಣವಾಗಿ ಹೊರಟು ನನ್ನೊಡನೆ ಬಂದು ನಿನ್ನ ಸಖನಾದ ಶ್ರೀರಾಮನ ದುಃಖವನ್ನು ಪರಿಹರಿಸಿ ಆತನನ್ನು ಸಂತವಿಡು. ವಿರಹ ಶೋಕದಿಂದ ಕಂಗೆಟ್ಟು ಕಂಗ್ ವಿರಹ ಶೋಕದಿಂದ ಕಂಗೆಟ್ಟಿರುವ ಶ್ರೀರಾಮನನ್ನು ನೋಡಿ ನಿನ್ನೊಡನೆ ನಿಷ್ಠುರವಾಗಿ ನುಡಿದೆನು, ಅದನ್ನು ಮರೆತು ಬಿಡು ಎಂದು ಸಮಾಧಾನವನ್ನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.